Chikkamagaluru ಭಾಗದಲ್ಲಿ ಅತಿ ಹೆಚ್ಚಾಗಿ ಮಳೆ ಸುರಿತಾ ಇದೆ. ಮಳೆ ಅಬ್ಬರಕ್ಕೆ ತತ್ತರಿಸಿ ಹೋಗ್ತಾ ಇದ್ದಾರೆ ಜನ. ಅದರಲ್ಲೂ ಹೇಳಿ ಕೇಳಿ ಕಳಸದ ದೇವಸ್ಥಾನದಲ್ಲಿ ಎತ್ತರ ಪ್ರದೇಶದಿಂದ ನೀರು ಹರಿತಾ ಇದೆ. ಕಳಸ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಮಳೆ ಸುರಿತಾ ಇದೆ. ಚಿಕ್ಕಮಗಳೂರು ಜಿಲ್ಲೆ ಕಳಸದ ದೇವಸ್ಥಾನದಲ್ಲಿ ಎತ್ತರ ಪ್ರದೇಶದಿಂದ ನೀರು ಬೀಳ್ತಾ ಇದೆ. ಎತ್ತರ ಪ್ರದೇಶದಲ್ಲಿರುವಂತಹ ದಕ್ಷಿಣ ಕಾಶಿ ಕಳಸೇಶ್ವರ ದೇವಸ್ಥಾನ, ಕಳಸೇಶ್ವರ ದೇವಸ್ಥಾನ ಸ್ವಾಮಿ. ಇಲ್ಲಿ ದೇವಸ್ಥಾನದ ಮೆಟ್ಟಿಲು ಮೇಲಿಂದ ನೀರು ಹರಿತಾ ಇದೆ. ಮಳೆ ನೀರು ಮೆಟ್ಟಿಲ ಮೇಲೆ ನಿಂತು ಮಳೆ ನೀರಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಖುಷಿ ಅಲ್ವಾ? ಮರ ಬಿದ್ದು ಗ್ರಾಮೀಣ ಭಾಗದ ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ. ಕುದುರೆಮುಖ ಘಟ್ಟ ಪ್ರದೇಶದಲ್ಲೂ ಕೂಡ ಹೆಚ್ಚಾಗಿ ಮಳೆ ಸುರಿತಾ ಇದೆ. ನೋಡಿ, ಇದು ಒಂದು ಸ್ವಾಭಾವಿಕವಾಗಿಯೇ ಫಾಲ್ಸ್ ಸೃಷ್ಟಿಯಾಗತ್ತೆ. ಮಳೆ ಬಂದರೆ ಸಾಕು ಮಲೆನಾಡು ಭಾಗದ ಸಣ್ಣ ಹಳ್ಳ ಕೊಳ್ಳಗಳಿಗೂ ಕೂಡ ಜೀವ ಕಳೆ ಬರುತ್ತೆ. ಅನೇಕ ಕಡೆಗಳಲ್ಲಿ ಫಾಲ್ಸ್ಗಳು ನಿರ್ಮಾಣ ಆಗುತ್ತೆ. ಮಳೆಗಾಲದಲ್ಲಿ ಮಾತ್ರ ಕಾಣಿಸಿಕೊಳ್ಳುವಂಥ ನೂರಾರು ಫಾಲ್ಸ್ಗಳಿದ್ದಾವೆ. ಅನೇಕ ಕಾಫಿ ತೋಟಗಳಲ್ಲಿ ಮಳೆ ಸುರಿತಾ ಇರುತ್ತೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿತಾ ಇರುತ್ತೆ. ಅದೇ ರೀತಿ ದಕ್ಷಿಣ ಕಾಶಿ ಕಳಸೇಶ್ವರ ದೇವಸ್ಥಾನ ಇದು, ಕಳಸೇಶ್ವರ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಈ ಮೆಟ್ಟಿಲ ಮೇಲೆ ನೀರು ಹರಿತಾ ಇರೋದು ಬಹಳ ಆನಂದ, ಮಕ್ಕಳಿಗಂತೂ ಖುಷಿಯೋ ಖುಷಿ.